Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ದೇವಸ್ಥಾನದಿಂದ ಮನೆಗೆ ಬಂದು ಫಾಸ್ಟಾಗಿ ಕಾರು ಇಳಿದು ಮೇಲಕ್ಕೆ ಹೋದರೆ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋದಳು ಕೃತಿಕಾ. ಬಂದ್ಬಿಟ್ರಾ, ಹೇಗಿದೆ ಜರ್ನಿ ಎಂದು ಕಿರಣ್ ನಗುತ್ತಾ ಕೇಳುತ್ತಿದ್ದರೆ, ಹೇಗಿರುತ್ತದೆ, ನನಗೆ ಹುಚ್ಚಿಡಿಸಿ ಬಿಟ್ಟಳು ಎಂದನು ಒಳಗಡೆಗೆ ನಡೆಯುತ್ತಾ. ಕಿರಣ್ ಸಣ್ಣಗೆ ಮುಗುಳ್ನಕ್ಕು, ಸರಿ ಬಿಡು, ಟೀ ತೆಗೆದುಕೊಂಡು ಬರ್ತೀನಿ ಎಂದು ಕಿಚನ್ನೊಳಕ್ಕೆ ಹೋದರೆ, ಸರ್ ಪ್ರಸಾದ ತೆಗೆದುಕೊಳ್ಳಿ ಎಂದು ಕಿರಣ್ ಹಿಂದೆಯೇ ಹೋಗಿ ಅವನಿಗೆ ಪ್ರಸಾದ ಕೊಟ್ಟಳು ಕೃತಿಕಾ. ಅವನೊಂದಿಗೆ ಪ್ರಯಾಣ ಹೇಗೆ ನಡೆಯಿತು, ಎನಿಥಿಂಗ್ ಸ್ಪೆಷಲ್ ಎಂದು ನಗುತ್ತಾ ಕೇಳಿದನು. ಅವರಿಗೆ ಹೇಗಿದೆಯೋ ಏನೋ, ನನಗೆ ಮಾತ್ರ ಇವತ್ತು ತುಂಬ ಸ್ಪೆಷಲ್ ಸರ್, ಪ್ರಶಾಂತವಾದ ನಗುವಿನೊಂದಿಗೆ ಹೇಳುತ್ತಿರುವ ಆಕೆಯನ್ನು ನೋಡಿ, ನೀನು ಇಲ್ಲಿ ನಗ್ತಿದ್ದೀಯಾ ಅಂದರೆ ನಿಜವಾಗ್ಲೂ ಸಮಥಿಂಗ್ ಸ್ಪೆಷಲ್ ಆಗಿ ಅನ್ನಿಸುತ್ತಿದೆ ಎಂದನು. ಏನೋ ಸರ್, ನಿಮ್ಮ ಫ್ರೆಂಡ್ ಮನಸ್ಸು ಕರಗಿಸುವಷ್ಟರಲ್ಲಿ ಮುದುಕಿಯಾಗುವ ಥರ ಕಾಣುತ್ತಿದ್ದೇನೆ ಎಂದು ಹೇಳುತ್ತಿರುವ ಕೃತಿಕಾ ವಿಜಯ್ ನೀರಿಗೋಸ್ಕರ ಕಿಚನ್ನಲ್ಲಿ ಇರುವ ಫ್ರಿಡ್ಜ್ ಹತ್ತಿರಕ್ಕೆ ಬಂದರೆ ಸೈಲೆಂಟ್ ಆಗಿ ಬಿಟ್ಟಳು. ಸ್ವಲ್ಪ ಸಮಯಕ್ಕೆ ಕಿರಣ್ ಕೊಟ್ಟ ಟೀ ಕುಡಿದು, bye Kiran sir, Vijay sir bye, ಇವತ್ತು ನಿಮಗೇನಾದರೂ ತೊಂದರೆ ಕೊಟ್ಟಿದ್ದರೆ I am sorry ಎಂದು ಹೇಳಿ ಹೊರಟು ಹೋದರೆ ಮೌನವಾಗಿ ನೋಡುತ್ತಾ ಇದ್ದು ಬಿಟ್ಟನು ವಿಜಯ್. ಡ್ಯಾಡ್ ರೆಡಿ ಆದ್ರಾ? ಫ್ಲೈಟ್ಗೆ ಟೈಮ್ ಆಗುತ್ತದೆ. ಆಗ ತಾನೇ ಕಾರು ಇಳಿದು ಒಳಗಡೆಗೆ ಬರುತ್ತಾ ಕೇಳಿದನು ಸಿದ್ಧಾರ್ಥ್. ಆ ಸಿದ್ದು, ಆಯಿತು. ಲಗೇಜ್ ಬ್ಯಾಗ್ನೊಂದಿಗೆ ಹೊರಗಡೆಗೆ ಬಂದ ಕೃಷ್ಣಪ್ರಸಾದ್ರವರು ಎಲ್ಲರಿಗೂ ಬಾಯ್ ಹೇಳಿ ಸಿದ್ಧಾರ್ಥ್ನೊಂದಿಗೆ ಕಾರಿನಲ್ಲಿ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರು. ಸಿದ್ದು, ಮಹೇಶ್ ಸಹ ಏರ್ಪೋರ್ಟ್ಗೆ ಬರ್ತೀನಿ ಅಂತ ಹೇಳಿದ್ನು. ಹಾ ಡ್ಯಾಡ್, ಆಗಲೇ ಕಾಲ್ ಮಾಡಿದ್ನು ಎಂದು ಹೇಳಿ ಮಹೇಶ್ ಮನೆಯ ಕಡೆ ಕಾರನ್ನು ಹೊರಡಿಸಿ ಅವನ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ ಹಾರನ್ ಹೊಡೆದರೆ ಫಾಸ್ಟಾಗಿ ಕೆಳಗಡೆಗೆ ಬಂದು ಆಯ್ ಡ್ಯಾಡ್, ಆಯ್ ಸಿದ್ದು ಎಂದು ಸಣ್ಣಗೆ ಮುಗುಳ್ನಗುತ್ತಾ ಮಾತನಾಡಿಸಿ ಕಾರಿನ ಹಿಂದೆ ಸೀಟಿನಲ್ಲಿ ಕುಳಿತುಕೊಂಡನು ಮಹೇಶ್. ಕೃಷ್ಣ ಪ್ರಸಾದ್ರವರು ಹಿಂದಕ್ಕೆ ತಿರುಗಿ ಮಹೇಶ್ ಜೊತೆ ಜನರಲ್ ಆಗಿ ಮಾತನಾಡುತ್ತಾ ಇದ್ದು ಬಿಟ್ಟರು. ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಅರ್ಧ ಗಂಟೆಯಲ್ಲಿ ಏರ್ಪೋರ್ಟ್ ಮುಂದೆ ಕಾರನ್ನು ನಿಲ್ಲಿಸಿದನು. ಡ್ಯಾಡ್, ನೀವು ಒಳಗಡೆಗೆ ಹೋಗಿ, ನಾನು ಕಾರನ್ನು ಪಾರ್ಕ್ ಮಾಡಿ ಬರ್ತೀನಿ ಎಂದು ಹೇಳಿ ಕೃಷ್ಣ ಪ್ರಸಾದ್ರವರು ಮಹೇಶ್ ಕಾರು ಇಳಿದು ಒಳಗಡೆಗೆ ಹೋದರೆ ಕಾರನ್ನು ಪಾರ್ಕ್ ಮಾಡುವುದಕ್ಕೆ ಹೋದನು ಸಿದ್ಧಾರ್ಥ್. ಡ್ಯಾಡ್, ನಿನ್ನೆ ನೀವು ಮದುವೆಗೆ ಬರ್ತೀರಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅಷ್ಟಾದರೂ ನಿಮ್ಮನ್ನು ಡ್ಯಾಡ್ ಅಂತ ಕರೆಯದೆ ಎಚ್ಚರ ವಹಿಸಿದೆ. ಆಕೆಗೆ ನನ್ನ ಮೇಲೆ ಡೌಟ್ ಬಂತಾ ಎಂದು ಕೇಳಿದನು ಸಂದೇಹದಿಂದ ನೋಡುತ್ತಾ.
ಡೌಟ್ ಅಂತ ಅಲ್ಲ, ತುಂಬ ಗೊತ್ತಿರುವವನ ಥರ, ಹತ್ತಿರದವನ ಥರ ಅನ್ನಿಸುತ್ತಿದ್ದೀಯಾ ಅಂತ ಹೇಳಿದಳು. ಹೌದಾ? ಮತ್ತೆ ಆಕೆಗೆ ಎದುರು ಬೀಳದಂತೆ ಎಚ್ಚರ ವಹಿಸುತ್ತೇನೆ ಡ್ಯಾಡ್. ಯಾವ ರೀತಿ ನಡೆಯಬೇಕು ಅಂತ ಇದ್ದರೆ ಆ ರೀತಿ ನಡೆಯುತ್ತದೆ ಮಹಿ. ನಡೆಯುವುದನ್ನು ಯಾರಿಂದಲೂ ತಡೆಯಲು ಆಗುವುದಿಲ್ಲ. ನೀನು ಜಾಸ್ತಿ ಆಲೋಚನೆ ಮಾಡಬೇಡ ಎಂದರು ಚೇರಿನ ಮೇಲೆ ಕುಳಿತುಕೊಳ್ಳುತ್ತಾ. ಸರಿ ಡ್ಯಾಡ್ ಎಂದು ಸಣ್ಣಗೆ ನಗುತ್ತಾ ಆತನ ಪಕ್ಕದಲ್ಲಿ ಕುಳಿತುಕೊಂಡನು ಮಹೇಶ್. ಒಳಗಡೆಗೆ ಬಂದ ಸಿದ್ಧಾರ್ಥ್ ಅವರಿಬ್ಬರೂ ನಗುತ್ತಾ ಮಾತನಾಡಿಕೊಳ್ಳುತ್ತಿರುವುದು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಸೈಲೆಂಟಾಗಿ ಬೇರೆ ಕಡೆ ಹೋಗಿ ಕುಳಿತುಕೊಂಡನು. ಸ್ವಲ್ಪ ಸಮಯದ ನಂತರ ಟೈಮ್ ಆಗುತ್ತಿದ್ದರಿಂದ ಸಿದ್ಧಾರ್ಥ್ ಎಲ್ಲಿ ಎಂದು ಕೃಷ್ಣಪ್ರಸಾದ್ರವರು ಫೋನ್ ಮಾಡುತ್ತಿದ್ದಂತೆಯೇ ಅವರ ಹತ್ತಿರಕ್ಕೆ ಬಂದನು ಸಿದ್ಧಾರ್ಥ್. ಬಾಯ್ ಸಿದ್ದು, ಎಲ್ಲರೂ ಹುಷಾರು, ಬಾಯ್ ಮಹೇಶ್. ಇಬ್ಬರನ್ನು ಆತ್ಮೀಯತೆಯಿಂದ ಅಪ್ಪಿಕೊಂಡು ಕೃಷ್ಣಪ್ರಸಾದ್ರವರು ಒಳಗಡೆಗೆ ಹೋದರೆ ಸಿದ್ಧಾರ್ಥ್ ಮತ್ತು ಮಹೇಶ್ ಹಿಂತಿರುಗಿ ಹೊರಟರು. ಬಿಸ್ನೆಸ್ ಬಗ್ಗೆ, ಮನೆಯ ವಿಷಯಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಮಹೇಶ್ ಮನೆ ತಲುಪಿದರು. ಸಿದ್ಧಾರ್ಥ್ ಕಾರನ್ನು ನಿಲ್ಲಿಸಿ ನೋಡುತ್ತಿದ್ದರೆ, ಒಳಗಡೆಗೆ ಬರಬಹುದು ಅಲ್ವಾ ಸಿದ್ದು, ಒಟ್ಟಿಗೆ ಡಿನ್ನರ್ ಮಾಡೋಣ ಎಂದು ಕೇಳಿದನು ಮಹೇಶ್. ಸಿದ್ಧಾರ್ಥ್ ಇಲ್ಲ ಅನ್ನಲಾರದೆ ಸರಿ ಎಂದು ಕಾರು ಇಳಿದು ಮಹೇಶ್ನೊಂದಿಗೆ ಮನೆಯೊಳಗಡೆಗೆ ನಡೆದನು. ಸೋಫಾದಲ್ಲಿ ಕುಳಿತುಕೊಂಡ ಸಿದ್ಧಾರ್ಥ್ಗೆ ವಾಟರ್ ಬಾಟಲ್ ಕೊಟ್ಟು ಟಿವಿ ಆನ್ ಮಾಡುತ್ತಾ, ನೀನು ನೆಟ್ಫ್ಲಿಕ್ಸ್ ನೋಡ್ತಾ ಇರು ಸಿದ್ದು, ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ನಲ್ಲಿ ಸ್ಟಾರ್ಟರ್ಸ್ ಪ್ರಿಪೇರ್ ಮಾಡ್ತೀನಿ ಎಂದು ಸಿದ್ಧಾರ್ಥ್ಗೆ ರಿಮೋಟ್ ಕೊಟ್ಟನು. ನೀನು ಪ್ರಿಪೇರ್ ಮಾಡ್ತಿದ್ದೀಯಾ? ಶಾಂತಮ್ಮ ಇಲ್ವಾ? ಆಕೆಗೆ ಆರೋಗ್ಯ ಸರಿಯಿಲ್ಲದೆ ಇವತ್ತು ಬರಲಿಲ್ಲ. ಬಿರಿಯಾನಿ ಮೊದಲೇ ಮಾಡಿಬಿಟ್ಟೆ, ಈಗ ಸ್ಟಾರ್ಟರ್ಸ್ ಮಾಡ್ತೀನಿ. ಇವತ್ತು ನನ್ನ ಕೈ ಅಡುಗೆಯನ್ನು ರುಚಿ ನೋಡುತ್ತಿದ್ದೀಯಾ? Don't worry, ನಾನು ಆಕೆಗಿಂತ ಚೆನ್ನಾಗಿ ಮಾಡ್ತೀನಿ ಎಂದು ಮಹೇಶ್ ನಗುತ್ತಾ ಕಿಚನ್ ಒಳಕ್ಕೆ ಹೋದರೆ, ಹೌದಾ, ನಿಜಾನಾ? ನಿನಗೆ ಅಡುಗೆ ಮಾಡುವುದು ಬರುತ್ತಾ? I'm surprised ಎಂದು ಮಹೇಶ್ ಹಿಂದೆಯೇ ಹೋಗಿ ಕಿಚನ್ ಪ್ಲಾಟ್ಫಾರ್ಮ್ ಮೇಲೆ ಕುಳಿತುಕೊಂಡನು ಸಿದ್ಧಾರ್ಥ್. ಮಹೇಶ್ ಸ್ಟವ್ ಆನ್ ಮಾಡಿ ಬಾಣಲಿಯಲ್ಲಿ ಎಣ್ಣೆ ಹಾಕುತ್ತಾ, ಪರಿಸ್ಥಿತಿಗಳು ಎಲ್ಲವನ್ನೂ ಕಲಿಸುತ್ತವೆ ಸಿದ್ದು. ಸ್ಕೂಲ್ನಲ್ಲಿದ್ದಾಗಲೇ ಅಡುಗೆ ಮಾಡುವುದು ಕಲಿತೆ. ಮಮ್ಮಿ ಜಾಬ್ಗೆ ಹೋಗುತ್ತಿದ್ದಳು ಅಲ್ವಾ? ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿ ಜಾಬ್ಗೆ ಹೋಗಿ ಮತ್ತೆ ಬಂದ ನಂತರ ಅಡುಗೆ ಮಾಡುವುದು ಆಕೆಗೆ ಕಷ್ಟವಾಗುತ್ತಿತ್ತು. ಆಕೆಯ ಕಷ್ಟವನ್ನು ಕಡಿಮೆ ಮಾಡುವುದಕ್ಕೆ ಅಡುಗೆ ಮಾಡುವುದು ಕಲಿತುಕೊಂಡೆ. ಸಣ್ಣಗೆ ನಗುತ್ತಾ ಹೇಳುತ್ತಿದ್ದರೂ ಆ ನಗುವಿನ ಹಿಂದೆ ಇರುವ ದುಃಖ ಅವನ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೆ ಸಿದ್ಧಾರ್ಥ್ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟನು. ಫ್ರಿಡ್ಜ್ ಓಪನ್ ಮಾಡಿ ಚಿಲ್ಲಿ ಚಿಕನ್, ಚಿಕನ್ ಲಾಲಿಪಾಪ್ ಮಾಡುವುದಕ್ಕೆ ಮೊದಲೇ ಮ್ಯಾರಿನೇಟ್ ಮಾಡಿ ಇಟ್ಟುಕೊಂಡಿರುವ ಬೌಲ್ಸ್ ತೆಗೆದು ಒಂದು ಕಡೆ ಚಿಲ್ಲಿ ಚಿಕನ್, ಮತ್ತೊಂದು ಕಡೆ ಚಿಕನ್ ಲಾಲಿಪಾಪ್ಸ್ ಒಂದೇ ಬಾರಿ ಪ್ರಿಪೇರ್ ಮಾಡುತ್ತಿದ್ದರೆ ಸಿದ್ಧಾರ್ಥ್ ಆಶ್ಚರ್ಯದಿಂದ ನೋಡುತ್ತಾ, ಎಕ್ಸ್ಪೀರಿಯನ್ಸ್ ಚೆಫ್ ಥರ ಮಾಡುತ್ತಿದ್ದೀಯ Mahi, I can't believe it ಎಂದನು. ಮಹೇಶ್ ಸಣ್ಣಗೆ ಸ್ಮೈಲ್ ಕೊಟ್ಟನು.
ಹೇಳಿದಂತೆಯೇ ಹದಿನೈದು ನಿಮಿಷಗಳಲ್ಲಿ ಫಾಸ್ಟಾಗಿ ಪ್ರಿಪೇರ್ ಮಾಡಿ ಬಿಸಿ ಬಿಸಿಯಾದ ಚಿಲ್ಲಿ ಚಿಕನ್, ಚಿಕನ್ ಲಾಲಿಪಾಪ್ ಎರಡು ಪ್ಲೇಟ್ಗಳಲ್ಲಿ ಹಾಕಿ ಆನಿಯನ್ ನಿಂಬೆಹಣ್ಣಿನೊಂದಿಗೆ ಗಾರ್ನಿಷ್ ಮಾಡಿ ಸಿದ್ಧಾರ್ಥ್ ಮುಂದೆ ಇಟ್ಟನು. ಸಿದ್ಧಾರ್ಥ್ ತಕ್ಷಣ ಒಂದು ಪೀಸ್ ತೆಗೆದುಕೊಂಡು ಟೇಸ್ಟ್ ಮಾಡಿ, ವಾವ್, ಸೂಪರ್, ರಿಯಲಿ ಅಮೇಝಿಂಗ್ ಮೆಚ್ಚಿಕೊಂಡಂತೆ ಹೇಳಿದನು. Thank you, ನಡಿ let's have drink ಎಂದು ಮಹೇಶ್ ಪ್ಲೇಟ್ಸ್ ತೆಗೆದುಕೊಂಡು ಮುಂದೆ ನಡೆಯುತ್ತಿದ್ದರೆ ಅವನನ್ನು ಫಾಲೋ ಆಗುತ್ತಾ, ನಿನ್ನನ್ನು ಮದುವೆ ಮಾಡಿಕೊಳ್ಳುವ ಹುಡುಗಿ ಯಾರೋ ಏನೋ ತುಂಬ ಲಕ್ಕಿ ಎಂದನು ಸಿದ್ಧಾರ್ಥ್. ಅವನ ಮಾತುಗಳಿಗೆ ಮಹೇಶ್ ಸಣ್ಣಗೆ ಮುಗುಳ್ನಕ್ಕು ಸುಮ್ಮನಾದರೆ ಬಾಟಲ್ಸ್ ಟೇಬಲ್ ಮೇಲೆ ಇಡುತ್ತಿರುವ ಅವನನ್ನು ತೀಕ್ಷ್ಣವಾಗಿ ನೋಡುತ್ತಾ, ಹೌದು ಮಹೇಶ್, ನೀನು ಮದುವೆ ಯಾವಾಗ ಮಾಡಿಕೊಳ್ಳುತ್ತೀಯಾ ಎಂದು ಕೇಳಿದನು ಸಿದ್ಧಾರ್ಥ್. ಮದುವೆನಾ ಎಂದು ವಿರಕ್ತಿಯಾಗಿ ಒಂದು ಸ್ಮೈಲ್ ಕೊಟ್ಟು, ನನ್ನ ಲೈಫ್ ಎನ್ನುವ ಬುಕ್ನಲ್ಲಿ ಆ ಚಾಪ್ಟರ್ಗೆ ಜಾಗವಿಲ್ಲ ಸಿದ್ದು. ಎರಡು ಗ್ಲಾಸ್ಗಳಲ್ಲಿ ಡ್ರಿಂಕನ್ನು ಹಾಕಿ ಒಂದು ಗ್ಲಾಸನ್ನು ಸಿದ್ಧಾರ್ಥ್ ಕೈಗೆ ಕೊಟ್ಟನು. ಸಿದ್ಧಾರ್ಥ್ ಚೀರ್ಸ್ ಹೊಡೆದು ಡ್ರಿಂಕ್ ಸಿಪ್ ಮಾಡಿ, ಯಾಕೆ ಇಲ್ಲ ಎಂದು ಸಂದೇಹದಿಂದ ನೋಡುತ್ತಾ ಕೇಳಿದನು. ಪರ್ಟಿಕ್ಯುಲರ್ ರೀಸನ್ ಅಂತ ಏನೂ ಇಲ್ಲ ಸಿದ್ದು. ನನಗೆ ಆಕರ್ಷಿತರಾದ ಹುಡುಗಿಯರನ್ನು ನೋಡಿ, ಪರಿಸ್ಥಿತಿಗಳನ್ನು ನೋಡಿ ನನ್ನ ಮೈಂಡ್ನಲ್ಲಿ ಆ ರೀತಿ ಫಿಕ್ಸ್ ಆಗಿಬಿಟ್ಟಿದೆ. ಫ್ರೆಂಡ್ಸ್ ಲವ್ ಫೇಲ್ಯೂರ್ಸ್, ನನ್ನ ಹಣವನ್ನು ನೋಡಿ ತಮ್ಮ ಸೌಂದರ್ಯದಿಂದ ಬೀಳಿಸಬೇಕು ಅಂತ ಟ್ರೈ ಮಾಡುವ ಹುಡುಗಿಯರು ಈ ರೀತಿ ತುಂಬ ಇದ್ದಾವೆ. ಅದಕ್ಕೆ ಈ ಹೆಡ್ಡೇಕ್ಸ್ ನಮಗೆ ಬೇಡ ಅಂದುಕೊಂಡೆ. ಸಿಂಗಿಲ್ ಲೈಫ್ ಬೆಸ್ಟ್ ಲೈಫ್ ಎಂದನು ಸಣ್ಣಗೆ ನಗುತ್ತಾ. ಇಲ್ಲ ಮಹೇಶ್, ನಮಗೆ ಅಂತ ಒಬ್ಬರ ಜೊತೆಗೆ ಇರಬೇಕು. ನಮ್ಮ ನೋವು ಸುಖ ಕಷ್ಟಗಳನ್ನೆಲ್ಲ ಹಂಚಿಕೊಳ್ಳಲು ನನ್ನವರು ಅಂದುಕೊಳ್ಳುವ ವ್ಯಕ್ತಿ ಇಲ್ಲದಿದ್ದರೆ ಜೀವನವೆಲ್ಲ ಶೂನ್ಯವಾಗಿ ಇರುತ್ತದೆ ಮಹೇಶ್. ಆ ವ್ಯಕ್ತಿ ನಮ್ಮ ಲೈಫ್ ಪಾರ್ಟ್ನರ್ ಮಾತ್ರನೇ. ಆ ಪ್ಲೇಸನ್ನು ಯಾರಿಂದಲೂ ರೀಪ್ಲೇಸ್ ಮಾಡಲು ಆಗುವುದಿಲ್ಲ. ಆಫೀಸಿಗೆ ಹೋಗುತ್ತಿದ್ದರೆ ನಿನಗೆ ಎಲ್ಲ ಅರೇಂಜ್ ಮಾಡಿ ನಗುತ್ತಾ ಕಳುಹಿಸುತ್ತಾಳೆ. ಸುಸ್ತಾಗಿ ಮನೆಗೆ ಬಂದರೆ ತನ್ನ ಪ್ರೀತಿಯಿಂದ ಆಯಾಸವನ್ನು ಹೋಗಲಾಡಿಸುತ್ತಾಳೆ. ನೀನು ದುಃಖದಲ್ಲಿ ಇದ್ದರೆ ಸಮಾಧಾನ ಮಾಡುತ್ತಾಳೆ. ಕಷ್ಟ ನಷ್ಟಗಳಲ್ಲಿ ಎದೆಗುಂದಬೇಡಿ ಎಂದು ಧೈರ್ಯ ಹೇಳುತ್ತಾಳೆ. ನೀನು ನಕ್ಕರೆ ನಗುತ್ತಾಳೆ, ಅತ್ತರೆ ಅಳುತ್ತಾಳೆ, ಪ್ರೀತಿಸಿದರೆ ಮರಳಿ ಪ್ರೀತಿಸುತ್ತಾಳೆ. ಒಬ್ಬ ಸರಿಯಾದ ಲೈಫ್ ಪಾರ್ಟ್ನರ್ ನಮಗೆ ಜೊತೆಯಾಗಿ ಇದ್ದರೆ ಜೀವನ ತುಂಬ ಕಲರ್ಫುಲ್ಲಾಗಿ, ಎಕ್ಸೈಟಿಂಗ್ ಆಗಿ, ಸುಂದರವಾಗಿ, ಅದ್ಭುತವಾಗಿ ಇರುತ್ತದೆ ಮಹೇಶ್. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಏನೋ ಮಂತ್ರ ಹಾಕಿದಂತೆ ರೆಪ್ಪೆ ಆಡಿಸದೆ ಸಿದ್ಧಾರ್ಥನನ್ನೇ ನೋಡುತ್ತಾ ಶ್ರದ್ಧೆಯಿಂದ ಕೇಳುತ್ತಿದ್ದಾನೆ ಮಹೇಶ್. ಲೈಫ್ ಪಾರ್ಟ್ನರ್ ನಂತರ ನಮ್ಮ ಲೈಫನ್ನು ಮತ್ತಷ್ಟು ಕಲರ್ಫುಲ್ಲಾಗಿ ಬದಲಾಯಿಸುವುದು ಕಿಡ್ಸ್. ಅವರ ಕಿಲಕಿಲ ನಗು, ಪುಟ್ಟ ಪುಟ್ಟ ಮಾತುಗಳು ಕೇಳುತ್ತಿದ್ದರೆ ಎಂತಹ ಸ್ಟ್ರೆಸ್ ಆದರೂ ಹೀಗೆ ಹೊರಟು ಹೋಗುತ್ತದೆ. ಅವರನ್ನು ಪ್ಯಾಂಪರ್ ಮಾಡುವುದು, ಬೆಳೆಸುವುದು, ಸಾಧಿಸಿದ ವಿಜಯಗಳನ್ನು ನೋಡಿ ಹೆಮ್ಮೆ ಪಡುವುದು, ಅವರ ಪ್ರೀತಿಗೆ ಸಂತೋಷ ಪಡುವುದು, ಅವರ ಮದುವೆಗಳು ಮಾಡಿ ಸಂಭ್ರಮ ಪಡುವುದು, ಈ ರೀತಿ ಸುಂದರವಾದ ಅನುಭೂತಿಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಕಷ್ಟ, ಸುಖ, ಪ್ರೀತಿ, ಜಗಳಗಳು ಎಲ್ಲ ಇರ್ತವೆ. ಎಷ್ಟು ಇದ್ದರೂ ನಮಗೆ ಅಂತ ನಮ್ಮವರು ಇದ್ದಾರೆ ಎನ್ನುವ ಧೈರ್ಯ ಇರುತ್ತದೆ. ಇವನ್ನೆಲ್ಲ ಏನೂ ಎಕ್ಸ್ಪೀರಿಯನ್ಸ್ ಮಾಡದೆ ಲೈಫನ್ನು ಲೀಡ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಕಣ್ಣಗರಾಕುತ್ತಾ ಕೇಳಿದನು ಸಿದ್ಧಾರ್ಥ್. ಮಹೇಶ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ಮೈ ಗಾಡ್ ಸಿದ್ದು, ನೀನು ಮಾತುಗಳ ದೊಡ್ಡ ಮಾಂತ್ರಿಕನು, ಮಾತುಗಳಿಂದಲೇ ಮಾಯೆ ಮಾಡಿಬಿಡ್ತಿದ್ದೀಯ. ಕೆಲವು ನಿಮಿಷಗಳಲ್ಲಿ ನಾನು ಕನಸಿನಲ್ಲಿಯೂ ಸಹ ಊಹಿಸದ ಲೋಕಕ್ಕೆ ನನ್ನ ಕರೆದುಕೊಂಡು ಹೋದೆ. ಆ ಹೊಡೆತಕ್ಕೆ ಕುಡಿದ ನಶೆಯೆಲ್ಲ ಇಳಿದು ಬಿಡ್ತು ಎಂದು ಮತ್ತೊಂದು ಪೆಗ್ ಗಟಗಟ ಎಂದು ಕುಡಿದು ಬಿಟ್ಟು, ನೀನು ಹೇಳಿದ ಮಾತುಗಳಿಂದ ನನಗೆ ಒಂದು ಮಾತ್ರ ಕ್ಲಿಯರ್ ಆಗಿ ಅರ್ಥವಾಯಿತು ಸಿದ್ದು, ನಿಮ್ಮ ಗಂಡ ಹೆಂಡತಿಯ ಮಧ್ಯೆ ಒಂದು ಅದ್ಭುತವಾದ ಬಾಂಡಿಂಗ್ ಇದೆ ಅಂತ ಎಂದು ಹ್ಯಾಪಿಯಾಗಿ ನಗುತ್ತಾ ಹೇಳಿದನು. ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಆಕೆ ನನ್ನ ಜೀವನದೊಳಕ್ಕೆ ಅನಿರೀಕ್ಷಿತವಾಗಿ ಬಂದಳು, ತನ್ನ ಪ್ರೀತಿಯಿಂದ ನನ್ನನ್ನು ಬದಲಾಯಿಸಿಬಿಟ್ಟಳು. ಅದೇ ರೀತಿ ನಿನ್ನ ಜೀವನದೊಳಕ್ಕೂ ಸಹ ಒಂದು ಒಳ್ಳೆಯ ಹುಡುಗಿ ತಪ್ಪದೇ ಬರ್ತಾಳೆ. ಆ ದೇವರು ನಿನಗೋಸ್ಕರ ಎಲ್ಲೋ ಒಂದತ್ರ ಹುಟ್ಟಿಸಿಯೇ ಇರ್ತಾನೆ, ತಪ್ಪದೇ ನಿನಗೆ ಎದುರು ಬೀಳ್ತಾಳೆ. ಬಟ್ ನೀನು ಸಿಂಗಲ್ ಲೈಫ್ ಬೆಸ್ಟ್ ಅಂತ ಅಂದುಕೊಳ್ಳದೆ ಮಿಂಗಿಲ್ ಲೈಫ್ ಬೆಸ್ಟ್ ಎಂದು ಮೈಂಡನ್ನು ಚೇಂಜ್ ಮಾಡಿಕೊಂಡ್ರೇನೆ ಆಕೆಯನ್ನು ನೀನು ಗುರುತಿಸಲು ಸಾಧ್ಯವಾಗುತ್ತದೆ ಎಂದನು ಸಿದ್ಧಾರ್ಥ್ ನಗುತ್ತಾ. ಮಹೇಶ್ ಅವನ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದನು. ಕೆಲವು ಕ್ಷಣಗಳ ನಂತರ, ಮೇ ಬಿ ನಿನ್ನ ಥರ ಹೇಳುವವರು ಇಲ್ಲದೇನೇನೋ, ನನ್ನ ಮೈಂಡ್ ಈ ರೀತಿ ಸ್ತಬ್ಧವಾಗಿ ತಯಾರಾಗಿದೆ. ಮಮ್ಮಿ ಮದುವೆ ಮದುವೆ ಅಂತ ಹಿಂದೆ ಬೀಳುತ್ತಿದ್ದಾಳೆ, ಆದರೆ ನಾನೇ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿಬಿಟ್ಟೆ ಎಂದನು. ನಿನ್ನ ಮದುವೆ ನೋಡಬೇಕು ಅಂತ ಆಕೆಗೂ ಆಸೆ ಇರುತ್ತೆ ಅಲ್ವಾ ಮಹೇಶ್? ಆಕೆಯ ಕೊನೆಯ ದಿನಗಳಲ್ಲಿ ಹ್ಯಾಪಿಯಾಗಿ ಇರಬೇಕು ಅಂತ ಡ್ಯಾಡನ್ನು ಹತ್ತಿರ ಮಾಡುವುದಕ್ಕೆ ತುಂಬ ತಾಪತ್ರಯಪಟ್ಟೆ. ಮತ್ತೆ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಒಬ್ಬೇ ಒಬ್ಬ ಮಗನ ಮದುವೆ ಮಾಡಲಾರದೆ ಹೋದೇನು ಅಂತ ಆಕೆಗೆ ಎಷ್ಟೊಂದು ನೋವು ಇರುತ್ತದೆ. ತನ್ನ ತದನಂತರ ನೀನು ಒಂಟಿಯಾಗಿ ಉಳಿದು ಬಿಡ್ತೀಯಾ ಅಂತ ಸಂಕಟ ಇರುತ್ತದೆ ಅಲ್ವಾ? ಸಿದ್ಧಾರ್ಥ್ ಮಾತುಗಳಿಗೆ ಮಹೇಶ್ ಮೌನವಾಗಿ ಇದ್ದು ಬಿಟ್ಟನು. ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ, ಥಿಂಕ್ ಅಬೌಟ್ it Mahesh, ಎಲ್ಲವನ್ನೂ ಆಲೋಚನೆ ಮಾಡಿ ನಿನ್ನ ಮನಸ್ಸನ್ನು ಬದಲಾಯಿಸಿಕೊಳ್ಳುತ್ತೀಯಾ ಅಂತ ಆಶಿಸುತ್ತಿದ್ದೇನೆ ಎಂದನು. ಯೋಚಿಸುತ್ತಾ ತಲೆಯಾಡಿಸಿದನು ಮಹೇಶ್. ಹರಟೆ ಹೊಡೆಯುತ್ತಾ ಡ್ರಿಂಕ್ ಫಿನಿಶ್ ಮಾಡಿ ರಾತ್ರಿಯ ಊಟ ಮುಗಿಸಿದರು. Thanks for the treat Mahesh, ನೀನು ಮಾಡಿದ ವೆರೈಟಿಗಳು ನನಗೆ ತುಂಬ ಇಷ್ಟವಾಯಿತು ಎಂದು ಮಹೇಶ್ನನ್ನು ಅಪ್ಪಿಕೊಂಡನು. Thank you so much Siddu for everything ಎಂದು ಸಂತೋಷದಿಂದ ಮರಳಿ ಅಪ್ಪಿಕೊಂಡನು ಮಹೇಶ್.
ನನಗ್ಯಾಕೆ ಬಿಡು ಅಂತ ಅಂದುಕೊಳ್ಳದೆ ಸಿದ್ಧಾರ್ಥ್ ಮಹೇಶ್ ಬಗ್ಗೆ ಆಲೋಚನೆ ಮಾಡಿದ್ದು ಮಹೇಶ್ ಮನಸ್ಸಿಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಬಾಯ್ ಎನ್ನುತ್ತಾ ಸಿದ್ಧಾರ್ಥ್ ಕೆಳಗಡೆಗೆ ನಡೆದರೆ ಅವನ ಜೊತೆ ಕೆಳಗಡೆಗೆ ಹೋಗಿ ಅವನನ್ನು ಕಳುಹಿಸಿ ಪ್ರಶಾಂತವಾದ ನಗುವಿನೊಂದಿಗೆ ಒಳಗಡೆಗೆ ಹೋದನು ಮಹೇಶ್. ಡ್ರೈವರ್ ಹೋಗಿ ಅರ್ಧ ಗಂಟೆ ದಾಟಿದೆ, ಇನ್ನೂ ಬರಲಿಲ್ಲ ಯಾಕೆ ಎಂದು ಬಾಗಿಲಲ್ಲೇ ಆ ಕಡೆ ಈ ಕಡೆ ತಿರುಗುತ್ತಾ ಮಾತು ಮಾತಿಗೂ ಬಗ್ಗಿ ನೋಡುತ್ತಿದ್ದಾಳೆ ಗೌರಿ. ಸ್ವಲ್ಪ ಸಮಯಕ್ಕೆ ಕಾರಿನ ಸೌಂಡ್ ಕೇಳಿಸಿದ ತಕ್ಷಣ ಹೊಳೆಯುತ್ತಿರುವ ಮುಖದೊಂದಿಗೆ ಹೊರಗಡೆಗೆ ಓಡಿದಳು. ಕೃಷ್ಣ ಪ್ರಸಾದ್ರವರು ಕಾರು ಇಳಿದು ಬರುತ್ತಿದ್ದರೆ ಅವನನ್ನೇ ಮುಗುಳ್ನಗೆಯೊಂದಿಗೆ ಅಪರೂಪವಾಗಿ ನೋಡುತ್ತಾ, ಪ್ರಯಾಣ ಚೆನ್ನಾಗಿ ನಡೀತಾ ಎಂದು ಕೇಳಿದಳು. ಹಾ, ನಡೀತು ಎನ್ನುತ್ತಾ ಆಕೆಯೊಂದಿಗೆ ಒಳಗಡೆಗೆ ನಡೆದರು. ಬೇಗ ಫ್ರೆಶ್ ಆಗಿ ಬನ್ನಿ, ಊಟ ಮಾಡುವಿರಂತೆ ಎಂದು ಟವಲ್ ಆತನ ಕೈಗೆ ಕೊಟ್ಟಳು ಗೌರಿ. ಸರಿಯಾಯಿತು ಎಂದು ಕೃಷ್ಣ ಪ್ರಸಾದ್ರವರು ಫ್ರೆಶ್ ಆಗಿ ಬಂದರೆ ಆತನಿಗೆ ಬಡಿಸಿ ತನ್ನ ಪ್ಲೇಟಿನಲ್ಲಿ ಬಡಿಸಿಕೊಳ್ಳುತ್ತಿದ್ದರೆ ತನ್ನ ಕೈಯನ್ನು ಹಿಡಿದು ತಡೆದರು ಕೃಷ್ಣ ಪ್ರಸಾದ್ರವರು. ಗೌರಿ ಕ್ವೆಶ್ಚನ್ ಮಾರ್ಕ್ ಫೇಸ್ನೊಂದಿಗೆ ನೋಡುತ್ತಿದ್ದರೆ ಅನ್ನವನ್ನು ಬೆರೆಸಿ ಆಕೆಯ ಬಾಯಿ ಹತ್ತಿರ ಇಟ್ಟನು. ಗೌರಿ ಸಂತೋಷದಿಂದ ಸಂಭ್ರಮ ಪಡುತ್ತಾ ಬಾಯಿ ತೆರೆದಳು. ಆನಿವರ್ಸರಿ ಫಂಕ್ಷನ್ ವಿಷಯಗಳು, ಮನೆಯ ವಿಷಯಗಳು ಹೇಳುತ್ತಾ ಕೃಷ್ಣ ಪ್ರಸಾದ್ರವರು ತಿನ್ನಿಸುತ್ತಿದ್ದರೆ ಎಲ್ಲವನ್ನೂ ಕೇಳುತ್ತಾ ಹ್ಯಾಪಿಯಾಗಿ ತಿನ್ನುತ್ತಿದ್ದಾಳೆ ಗೌರಿ. ಗೌರಿಯ ಕೊನೆಯ ದಿನಗಳು ಆಗಿರುವುದರಿಂದ ಆಕೆಯನ್ನು ಒಂದು ಚಿಕ್ಕ ಮಗುವಿನ ಥರ ಪ್ರೀತಿಯಿಂದ ಟ್ರೀಟ್ ಮಾಡುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ಬಾಗಿಲು ಓಪನ್ ಮಾಡುವಷ್ಟರಲ್ಲಿ ಅವನ ಬರುವಿಕೆಯನ್ನು ಗಮನಿಸಿ ಪಟ್ಟಂತ ಕಣ್ಣುಗಳು ಮುಚ್ಚಿಕೊಂಡು ನಿದ್ದೆ ನಟಿಸಿದಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ಫ್ರೆಶ್ ಆಗಿ ಬಂದು ವಿಷ್ಣುಮೂರ್ತಿ ಪೋಸಿನಲ್ಲಿ ಸಾಕ್ಷಿಯ ಪಕ್ಕದಲ್ಲಿ ಮಲಗಿಕೊಂಡು ಅವಳ ಮುಖವನ್ನು ಮಂದಹಾಸ ಬೀರುತ್ತಾ ನೋಡುತ್ತಿದ್ದಾನೆ. ಮುಚ್ಚಿಕೊಂಡಿರುವ ಅವಳ ಕಣ್ಣುಗಳು ಸ್ವಲ್ಪ ಕದಲಾಡುವುದು ನೋಡಿ, ಓಯ್ ಮೇಡಮ್, ನಟನೆ ಮಾಡಿದ್ದು ಸಾಕು, ಇನ್ನು ಕಣ್ಣುಗಳು ತೆಗಿ ಎಂದನು. ಪಟ್ಟಂತ ಕಣ್ಣುಗಳು ತೆರೆದು, ಕಣ್ಣಿಡಿದು ಬಿಟ್ರಾ ಎಂದು ಕೇಳಿದಳು. ಹಾ, ಕಣ್ಣಿಡಿದು ಬಿಟ್ಟೆ. ಇನ್ನೂ ನೀನು ಮಲಗಿಕೊಳ್ಳದೆ ನನಗೋಸ್ಕರ ವೇಟ್ ಮಾಡ್ತಿದ್ದೀಯಾ? ನಾನು ಬರುವುದು ಲೇಟ್ ಆಗುತ್ತೆ ಅಂತ ಹೇಳಿದ್ದೆ ಅಲ್ವಾ? ಹೇಳ್ದೆ, ಆದರೆ ನನಗೆ ನಿದ್ದೆ ಬರಲಿಲ್ಲ ಸಿದ್ದು. ನಿನ್ನ ಗಂಡನನ್ನು ಯಾರಾದರೂ ಎತ್ಕೊಂಡು ಹೋಗ್ತಿರೋ ಥರ ಕನಸು ಬಂದಿತ್ತಾ ಏನು ಎಂದು ಸಿದ್ಧಾರ್ಥ್ ತುಂಟನಗೆ ಬೀರುತ್ತಿದ್ದರೆ, ನನ್ನ ಗಂಡ ಏನು ಚಿಕ್ಕ ಮಗು ಅಲ್ಲ ಬಿಡಿ ಎತ್ಕೊಂಡೋಗುವುದಕ್ಕೆ, he is powerful man ಎಂದು ನಗುತ್ತಾ ಅವನ ಮೀಸೆಗಳನ್ನು ಹಿಡಿದು ಎಳೆದಳು. ಮತ್ತ್ಯಾಕೆ ಶ್ರೀಮತಿಯವರೇ ನಿನಗೆ ನನ್ನ ಬಗ್ಗೆ ಯೋಚನೆ? ನಿದ್ದೆ ಮಾಡದೆ ಬೇರೆ ಎದುರು ನೋಡ್ತಾ ಇದ್ದೀಯಾ ಎಂದು ಅವಳ ಪಕ್ಕದಲ್ಲಿ ಸೇರಿ ಹತ್ತಿರಕ್ಕೆ ತೆಗೆದುಕೊಂಡನು. ಅದಷ್ಟೇ ಸಿದ್ದು, ನಿನಗೋಸ್ಕರ ಎದುರು ನೋಡುವುದರಲ್ಲಿ ಇರುವ ಹ್ಯಾಪಿನೆಸ್ಸೇ ಬೇರೆ, ನಿನ್ನನ್ನು ಕಣ್ಣಾರೆ ನೋಡಿ ನಿದ್ದೆ ಮಾಡುವುದರಲ್ಲಿ ಇರುವ ಪ್ರಶಾಂತತೆಯೇ ಬೇರೆ. ಅವನ ಅಪ್ಪುಗೆಯಲ್ಲಿ ಪುಟ್ಟ ಹಕ್ಕಿಯಂತೆ ಮುದುಡಿಕೊಳ್ಳುತ್ತಾ ಹೇಳಿದಳು ಸಾಕ್ಷಿ.
ಹಾಗೆಯೇ ನಿನ್ನ ಮುದ್ದು ಮುದ್ದು ಮಾತುಗಳು ಕೇಳಿದರೆ ನನಗೆ ಸಿಗುವ ಪ್ರಶಾಂತತೆಯೇ ಬೇರೆ ಎಂದು ಅವಳ ಹಣೆಯ ಮೇಲೆ ತುಟಿಗಳನ್ನು ಒತ್ತಿದನು. ಸಾಕ್ಷಿ ಸಣ್ಣಗೆ ಮುಗುಳ್ನಕ್ಕು ತಲೆಯೆತ್ತಿ ಅವನ ಕಡೆ ನೋಡುತ್ತಾ, ಹೌದು ಸಿದ್ದು, ನನಗೆ ಗೊತ್ತಿಲ್ಲದ ನಿಮ್ಮ ಸ್ಪೆಷಲ್ ಫ್ರೆಂಡ್ ಯಾರು ಎಂದು ಕೇಳಿದಳು. ಟೈಮ್ ಬಂದಾಗ ಗೊತ್ತಾಗುತ್ತದೆ ಬಿಡು, ಮಲಕ್ಕೋ ಇನ್ನು, ಈಗಾಗಲೇ ತುಂಬ ಲೇಟಾಗಿದೆ. ಹ್ಞೂ ಸರಿ ಎಂದು ಅವನ ಅಪ್ಪುಗೆಯಲ್ಲಿ ಹಾಯಾಗಿ ಕಣ್ಣುಗಳು ಮುಚ್ಚಿಕೊಂಡಳು ಸಾಕ್ಷಿ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.